ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಹೊಸಗನ್ನಡ ಸಾಹಿತ್ಯ ಚರಿತ್ರೆಯ ನವೋದಯ ಕಾಲಘಟ್ಟದ ಕೆಲವು ಪ್ರಶ್ನೋತ್ತರಗಳನ್ನು ನೋಡಿದ್ವಿ. ಇಂದಿನ ಸಂಚಿಕೆಯಲ್ಲಿ ನಾವು ಹೊಸಗನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನವೋದಯ ಕಾಲಘಟ್ಟದಲ್ಲಿ ಬರುವಂತಹ ಬಿಎಂಶ್ರೀ ಅವರನ್ನು ಕುರಿತು ಕೆಲವು ಪ್ರಶ್ನೋತ್ತರಗಳನ್ನು ನೋಡೋಣ. ಬಿಎಂಶ್ರೀ ಅವರು ಎಷ್ಟರಲ್ಲಿ ಜನಿಸಿದರು? ಜನವರಿ ಮೂರು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ. ಬಿಎಂಶ್ರೀ ಅವರ ಜನ್ಮಸ್ಥಳ ಯಾವುದು? ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬೆಳ್ಳೂರು. ನವೋದಯ ಸಾಹಿತ್ಯದ ಆಚಾರ್ಯ ಪುರುಷ, ಪಿತಾಮಹ ಅಥವಾ ಹರಿಕಾರ ಎಂದು ಯಾರನ್ನು ಕರೆಯಲಾಗುತ್ತದೆ? ಬಿ ಎಂ ಶ್ರೀಕಂಠಯ್ಯನವರನ್ನು. ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ Kannada ಮಾತು ತಲೆ ಎತ್ತುವ ಬಗೆ ಎಂಬ ಐತಿಹಾಸಿಕ ಭಾಷಣವನ್ನು ಮಾಡಿದವರು ಯಾರು? B M Shrikantaiah. ಇವರು Kannada ಭಾಷೆಯನ್ನು ಕುರಿತು ಈ ಭಾಷಣವನ್ನ ಮಾಡುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಪ್ರಕಟಗೊಂಡ Englishgeetegslu ಕೃತಿಯ ಕರ್ತೃ ಯಾರು? B M Shrikantaiah. Englishgeetegslu ಎಂಬ ಕೃತಿಯು ಡ್ಯಾಶ್ ಆಂಗ್ಲ ಭಾವಗೀತೆಗಳ Kannada ಅನುವಾದವಾಗಿದೆ. ಶ್ರೀ ಅವರಿಗೆ ಶಿಷ್ಯರು ಮತ್ತು ಮಿತ್ರರು ಸೇರಿ ಮೊದಲ ಬಾರಿಗೆ ನೀಡಿದ ಅಭಿನಂದನಾ ಗ್ರಂಥ ಯಾವುದು? ಸಂಭಾವನೆ. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಇದನ್ನು ನೀಡಲಾಗುತ್ತದೆ. ಕನ್ನಡದ ಮೊದಲ ಅಭಿನಂದನಾ ಗ್ರಂಥ ಯಾವುದು? ಸಂಭಾವನೆ. ಏನು ಚೆಲುವಿನ ನಾಡು, ಚೆಲುವು ಚೆಲ್ಲುವ ನಾಡು Kannada ನಾಡು ಎಂಬ ಹರ್ಷೋದ್ಗಾರವಾಣಿ ಯಾರದು? ಬಿಎಂಶ್ರೀ ಅವರದು. ಹೊಸಗನ್ನಡ ಸಾಹಿತ್ಯದ ಮೊದಲ ಪ್ರೇಮಗೀತೆಗಳ ಸಂಕಲನಕಾರ ಯಾರು? B M Srikantaiah. B M Shri ಅವರ ಮೊದಲ ಪ್ರೇಮಗೀತೆಗಳ ಸಂಕಲನ ಕಾವ್ಯ ಯಾವುದು? ಒಲುಮೆ. ಬೆಳೆಯೇನೋ ಬೇಕಾದ ಹಾಗಿದೆ, ಕೊಯ್ಯುವವರೇ ವಿರಳ ಎಂದು ಪ್ರಾಚೀನ ಸಾಹಿತ್ಯದ ಬಗ್ಗೆ ವಿಮರ್ಶೆ ಮಾಡಿದವರು ಯಾರು? B M Shrikantaiah. ಹೊಸಗನ್ನಡ ನಾಟಕ ಪರಂಪರೆಯನ್ನು ಯಾರು ಯಾವ ನಾಟಕದಿಂದ ಆರಂಭ ಮಾಡಿದರು? ಬಿ ಎಂ ಶ್ರೀಕಂಠಯ್ಯನವರು Ashwatthaman ನಾಟಕದಿಂದ ಆರಂಭ ಮಾಡ್ತಾರೆ. ಇದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಪ್ರಕಟಗೊಳ್ಳುತ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಪ್ರಕಟವಾದ ಬಿಎಂಶ್ರೀ ಅವರ Englishgeetegslu ಕೃತಿಯಲ್ಲಿ ಎಷ್ಟು ಇಂಗ್ಲಿಷ್ ಅನುವಾದ ಕವನಗಳು ರಚನೆಯಾಗಿವೆ? ಒಟ್ಟು ಅರವತ್ತ್ಮೂರು, ಅದರಲ್ಲಿ ಮೂರು ಸ್ವರಚನೆಯಾಗಿದ್ದು ಇನ್ನು ಅರವತ್ತು ಆಂಗ್ಲ ಭಾಷೆಯಿಂದ ಅನುವಾದ ಮಾಡಿದಂತಹ ಕವನಗಳಾಗಿವೆ. ಬಿಎಂಶ್ರೀ ಅವರ Englishgeetegslu ಸಂಕಲನದ ಮೊದಲ ಪದ್ಯ ಯಾವುದು?
ಕಾಣಿಕೆ ಇದು ಸ್ವರಚನೆಯಾಗಿದೆ. ಪುರಾಣ ಪಾತ್ರಗಳ ಮೂಲಕ ಮನುಷ್ಯನ ಘನತೆಯನ್ನು ಕಂಡುಕೊಳ್ಳುವ ಕನ್ನಡದ ಪ್ರಥಮ ನಾಟಕ ಯಾವುದು? Ashwatthaman. ಪ್ರಗಾತ ಎಂಬ ಸಾಹಿತ್ಯ ರೂಪವನ್ನು ಮೊದಲು ಬಳಸಿದವರು ಯಾರು? B M Shrikantaiah. ಕನ್ನಡದಲ್ಲಿ ಮೊದಲು ಗ್ರೀಕ್ ಮಾದರಿಯ ರುದ್ರನಾಟಕವನ್ನು ರಚಿಸಿದವರು ಯಾರು ಮತ್ತು ಎಷ್ಟರಲ್ಲಿ? ಬಿ ಎಂ ಶ್ರೀಕಂಠಯ್ಯನವರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ. ಶ್ರೀ ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ರಚಿಸಿದ Ashwatthaman ನಾಟಕವು ಸಾಫಕ್ಲಿಸ್ನ ಈ ನಾಟಕದ ಮಾದರಿಯಲ್ಲಿದೆ. ಎಜಾಕ್ಸ. ಭಾರತೀಯ ಕಾವ್ಯಮೀಮಾಂಸೆಯ ಕರ್ತೃ ಯಾರು? B M Shrikantaiah. ಚಿಮ್ಮುತ ಸಿರಿಯನು ಬನದಲ್ಲಿ ಬಂದಳು ಬಿಂಕದ ಸಿಂಗಾರಿ ಈ ಗೀತೆಯ ಕರ್ತೃ ಯಾರು? B M Shrikantaiah. ಕನ್ನಡದ ಕಣ್ವ ಎಂಬ ಬಿರುದು ಪಡೆದವರು ಯಾರು? B M Srikantaiah. B M Shri ಅವರು ಸಂಪಾದಿಸಿದ ಕೃತಿ ಯಾವುದು? ಕನ್ನಡದ ಬಾವುಟ. ಇದನ್ನು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಇವರು ಸಂಪಾದಿಸಿ ಪ್ರಕಟಿಸ್ತಾರೆ. ಕನ್ನಡದ ಹೊಸ ಛಂದಸ್ಸಿಗೆ ಹಾದಿ ತೋರಿಸಿಕೊಟ್ಟ ಬಿಎಂಶ್ರೀ ಅವರ ಕೃತಿ ಯಾವುದು? Englishgeetegslu. ಇದು ಮೂರು ಸಂಪುಟಗಳಲ್ಲಿ ಪ್ರಕಟವಾಗಿದೆ. ಶ್ರೀ ಅವರು ವಿದ್ಯಾರ್ಥಿಗಳಿಗಾಗಿ ಬರೆದ ಇಂಗ್ಲಿಷ್ ಕೃತಿ ಯಾವುದು? The hand book of rhetoric. B M Shri ಅವರು Kannada ಮಾತು ತಲೆ ಎತ್ತುವ ಬಗೆ ಎಂಬ ಐತಿಹಾಸಿಕ ಭಾಷಣವನ್ನು ಎಷ್ಟರಲ್ಲಿ ಮಾಡಿದರು? ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ. ಬಿಎಂಶ್ರೀ ಅವರು ರಚಿಸಿದ ರನ್ನನ ಕಾವ್ಯದ ರೂಪಾಂತರ ಕೃತಿ ಯಾವುದು? ಗದಾಯುದ್ಧ ನಾಟಕಂ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಇದನ್ನು ಪ್ರಕಟಿಸ್ತಾರೆ. ಬಿಎಂಶ್ರೀ ಅವರಿಗೆ ಮೈಸೂರು ರಾಜರಿಂದ ಸಿಕ್ಕ ಬಿರುದು ಯಾವುದು? ರಾಜಸೇವಾ ಸಕ್ತ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಗುಲ್ಬರ್ಗದಲ್ಲಿ ನಡೆದ ಹದಿನಾಲ್ಕನೇ Kannada ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿದ್ದವರು ಯಾರು? ಬಿ ಎಂ ಶ್ರೀಕಂಠಯ್ಯನವರು. ಬಿಎಂಶ್ರೀ ಅವರು ಭಾಷಾಂತರಿಸಿದ ಪಾರಸಿಕರು ಎಂಬ ಕೃತಿಯ ಕರ್ತೃ ಯಾರು? ಇಸ್ಕಿಲಸ್. ಈ ಕೃತಿಯನ್ನು ಕನ್ನಡದಲ್ಲಿಯೂ ಕೂಡ ಪಾರಸಿಕರು ಎಂಬ ಹೆಸರಿನಿಂದ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಕಟಿಸಲಾಗಿದೆ. ಇದು ಒಂದು ನಾಟಕವಾಗಿದೆ. ರಜತ ಮಹೋತ್ಸವ ಪ್ರಗಾತ ಕೃತಿಯ ಕರ್ತೃ ಯಾರು? B M Srikantaiah. ಇಸ್ಲಾಂ ಸಂಸ್ಕೃತಿ ಅನುವಾದ ಗ್ರಂಥ ಯಾರದು? ಬಿಎಂಶ್ರೀ ಅವರದು. ಬಿಎಂಶ್ರೀ ಅವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಕಟಿಸಿದ ಗ್ರಂಥಗಳು ಯಾವುವು? Kannada ನಾಡಿನ ಚರಿತ್ರೆ, Kannada ಕೈಪಿಡಿ, ಕಾವ್ಯ ಸಂಗ್ರಹಗಳು. ಬಿಎಂಶ್ರೀ ಅವರ ತಂದೆ ತಾಯಿ ಯಾರು? ಮೈಲಾರಯ್ಯ ಮತ್ತು ಭಾಗೀರಥಮ್ಮ. ಬಿಎಂಶ್ರೀ ಅವರ ಪೂರ್ಣ ಹೆಸರು ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ.
ನ್ಯೂಮನ್ ಕವಿ ಬರೆದ ಲೀಡ್ ಕೈಂಡ್ಲಿ ಲೈಟ್ ಎಂಬ ಕವಿತೆಯನ್ನು Kannada ಕ್ಕೆ ಅನುವಾದಿಸಿದವರು ಯಾರು? ಬಿಎಂಶ್ರೀ. ಇದು ಕರುನಾಡು ಬಾ ಬೆಳಕೆ ಎಂಬ ಹೆಸರಿನಲ್ಲಿ ಪ್ರಕಟಗೊಂಡಿದೆ. ಹೊಂಗನಸುಗಳು ಕವನ ಸಂಕಲನದ ಕರ್ತೃ ಯಾರು? ಬಿಎಂಶ್ರೀ. ಏನು ಕೋಮಲ ಕಾಯ ಹೊಳಪು ಹೊಸ ಪಾಯ ಇವು ಶ್ರೀ ಅವರ ಯಾವ ಕವನದ ಸಾಲುಗಳು? ದುಃಖ ಸೇತು ಕವನ. ನಮ್ಮ Kannada ತಾಯಿ ತನ್ನ ಹೊಂಬಸಿರಿನಿಂದ ನಮ್ಮನ್ನು ತಂದು ನಾವು ಬಿಟ್ಟೊಡೆ ಬಿಡದೆ ಹಂಬಲಿಸಿ ಮರುಹುಟ್ಟು ಹಾರೈಸುವ ತಾಯಿ ಎಂಬ ನುಡಿಮುತ್ತು ಹೇಳಿದವರು ಯಾರು? B M Shrikantaiah. ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಈ ಒಂದು ಸಾಲನ್ನು ಬಿಎಂಶ್ರೀ ಅವರು ಯಾವ ಕೃತಿಯಲ್ಲಿ ಹೇಳಿದ್ದಾರೆ? Kannada ತಾಯ ನೋಟ. ಬಿಎಂಶ್ರೀ ಅವರು ಎಷ್ಟರಲ್ಲಿ ನಿಧನರಾದರು? ಜನವರಿ ಐದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ.
ಇನ್ನಷ್ಟು ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.